ದೇಹದ ಉಷ್ಣದ ತಾಪಮಾನವನ್ನು ಕಡಿಮೆ ಮಾಡುವಂತಹ ಕುಲ್ಕಿ ಶರ್ಬತ್ತನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಸಬ್ಜಾ lemon juice ಅಂತಲೂ ಕೂಡ ಕರೀತಾರೆ. ದೇಹಕ್ಕೆ ತಂಪು ಹಾಗೆ ತುಂಬಾನೇ ರುಚಿಯಾಗಿ ಬರುತ್ತೆ. ಈ ಒಂದು ಜ್ಯೂಸನ್ನು ಮಾಡಲಿಕ್ಕೆ ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಗೆ ಕಡಿಮೆ ಸಮಯದಲ್ಲಿ ಕ್ವಿಕ್ ಆಗಿ ಯಾರು ಬೇಕಾದರೂ ಕೂಡ ಮಾಡ್ಕೊಳ್ಬೋದು. ಇದನ್ನು ಮಾಡೋದಕ್ಕಿಂತ ಮುಂಚೆ ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಈ ಒಂದು ಶರ್ಬತ್ತನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸಬ್ಜಾ ಬೀಜವನ್ನು ನಾನಿಲ್ಲಿ ನೀರಿನಲ್ಲಿ ನೆನೆ ಇಡ್ತಾ ಇದ್ದೀನಿ. ಒಂದು ಎರಡೇ ನಿಮಿಷ ಇದನ್ನು ನೆನೆಸಿದ್ರೆ ಸಾಕಾಗುತ್ತೆ. ಅಥವಾ ಇದನ್ನು ಕಾಮಕಸ್ತೂರಿ ಬೀಜ ಅಂತಲೂ ಕೂಡ ಕರೀತಾರೆ. ಯಾವುದೇ ಸ್ಟೋರ್ಗಳಲ್ಲಿ ಕೂಡ ಇದು ತುಂಬ ಈಸಿಯಾಗಿ ಸಿಗುತ್ತೆ. ಇವಾಗ ಇದನ್ನು ಎರಡು ನಿಮಿಷಗಳ ಕಾಲ ಎತ್ತಿಟ್ಕೊಳ್ಬೇಕಾಗತ್ತೆ ಒಂದು ಸೈಡಿಗೆ. ನಾನಿಲ್ಲಿ ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ನಿಮಗೆ ಯಾವ ಎಷ್ಟು ಅಳತೆಯ ಪ್ರಮಾಣದಲ್ಲಿ ಬೇಕು ಆ ರೀತಿಯಾಗಿ ನಿಂಬೆಹಣ್ಣನ್ನು ತೆಗೆದುಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ಕಾಲು ಭಾಗದಷ್ಟು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಮುಕ್ಕಾಲು ಭಾಗದಷ್ಟು ಇದರ ಜ್ಯೂಸನ್ನು ಮಾಡಲಿಕ್ಕೆ ಸರಿ ಹೋಗುತ್ತೆ. ಇವಾಗ ಒಂದು ಹಸಿಮೆಣಸಿನ್ಕಾಯಿಯನ್ನ ಈ ರೀತಿ ಉದ್ದಕ್ಕೆ ಸೀಳಿಟ್ಕೊಳ್ಬೇಕಾಗತ್ತೆ. ಅದರ ಖಾರದ ಅಂಶ ನೀರಿಗೆ ಸೇರ್ಕೊಳ್ಬೇಕು. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಪುದೀನ ಎಲೆಗಳನ್ನು ತಗೊಂಡ್ರೆ ಸಾಕಾಗುತ್ತೆ. ಇವಾಗ ಒಂದು ಗ್ಲಾಸಿಗೆ ನಾವಿಲ್ಲಿ ಕಾಲು ಭಾಗದಷ್ಟು ಕಟ್ ಮಾಡಿರ್ತಕ್ಕಂಥ ನಿಂಬೆಹಣ್ಣು, ಹಾಗೆ ಮಧ್ಯಕ್ಕೆ ಸೀಳಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಹಾಗೆ ಪುದೀನ ಎಲೆಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಪುದೀನ ಎಲೆಗಳನ್ನು ಸ್ವಲ್ಪ ಕ್ರಷ್ ಮಾಡಿ ಕೂಡ ಸೇರಿಸ್ಕೊಳ್ಬೋದು. ಇವಾಗ ಸಬ್ಜಾ ಬೀಜ ಇವಾಗ ಚೆನ್ನಾಗಿ ನೆಂದು ಡಬಲ್ ಆಗಿದೆ. ಇದಕ್ಕೆ ಒಂದರಿಂದ ಎರಡು ನಿಮಿಷ ಈ ರೀತಿ ನೆಂದ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾವಿಲ್ಲಿ ಮೊದಲಿಗೆ ಮುಕ್ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿದ್ವಲ್ಲ, ಆ ಪ್ರಮಾಣದ ಅಂಶವನ್ನು ಇವಾಗ ಚೆನ್ನಾಗಿ ರಸವನ್ನ ಹಿಂಡ್ಕೊಳ್ಬೇಕಾಗತ್ತೆ. ಹುಳಿಯನ್ನ ಬೇಕಿದ್ರೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಸ್ವಲ್ಪ ಟೇಸ್ಟನ್ನು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಕಡಿಮೆ ಹೆಚ್ಚು ಪ್ರಮಾಣದಲ್ಲಿ ಮಾಡ್ಕೊಳ್ಬೋದು. ಇದಕ್ಕೆ ಇವಾಗ ಎರಡು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಕೊಂಡ್ರೆ ತುಂಬ ರುಚಿ ಎನ್ಹೆನ್ಸ್ ಆಗುತ್ತೆ, ಮತ್ತು ಜ್ಯೂಸು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ನಾಲ್ಗೆಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ರುಚಿ ಕೂಡ ತುಂಬಾ ಅದ್ಭುತವಾಗಿ ಬರುತ್ತೆ ಉಪ್ಪನ್ನು ಸೇರಿಸ್ಕೊಂಡು ಮಾಡೋದ್ರಿಂದ. ಇವಾಗ ಒಂದು ಲೋಟವನ್ನು ಅದರ ಮೇಲ್ಭಾಗಕ್ಕೆ ಹಾಕೊಂಡು ಈ ರೀತಿ ನೀಟಾಗಿ ಇದನ್ನ ಕುಲ್ಕಿಸ್ಬೇಕಾಗತ್ತೆ. ಈ ರೀತಿ ಕುಲ್ಕಿಸಿ ಮಾಡೋದ್ರಿಂದ ಇದನ್ನ ಕುಲ್ಕಿ ಶರ್ಬತ್ ಅಂತಲೂ ಕೂಡ ಕರಿಬೋದು. ನೋಡಿ, ಇವಾಗ ಕರೆಕ್ಟಾಗಿ ರೆಡಿ ಆಗಿದೆ. ಎಷ್ಟೊಂದು ಈಸಿ ಹಾಗೆ ದೇಹಕ್ಕೆ ತುಂಬಾನೇ ತಂಪು. ವಾರದಲ್ಲಿ ಒಂದು ಮೂರು ಸರಿನಾದ್ರೂ ಈ ರೀತಿ ಉಷ್ಣ ಪ್ರಮಾಣ ಜಾಸ್ತಿ ಇರುವಂಥವ್ರು ಈ ರೀತಿಯಾದ ಜ್ಯೂಸನ್ನು ಮಾಡಿಕೊಂಡು ಕುಡಿಯೋದ್ರಿಂದ ದೇಹವನ್ನು ತಂಪಾಗಿಟ್ಕೊಳ್ಬೋದು. ಖಂಡಿತ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching. Bye friends.